Hi all, welcome back to the Sowmya's lifeline. Welcome to the new vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಕಸ್ಮಾತಾಗಿ ಊರಿಗೆ ಹೋಗಬೇಕಾಯಿತು. ಸೊ ಊರಿಗೆ ಹೋದಾಗ ಜಾಸ್ತಿ ದಿನ ಇರಲಿಲ್ಲ, ಜಸ್ಟ್ ಒಂದು 2-3 ಡೇಸ್ ಇದ್ದೆ. ಹಾಗಾಗಿ ಒಂದು ಫಂಕ್ಷನ್ ಇತ್ತು, ಒಂದು ಪೂಜೆ ಇತ್ತು, ಮುಗಿಸ್ಕೊಂಡು ಬರಬೇಕಾಗಿತ್ತು. ಹಾಗಾಗಿ ಹೊರಟಿದ್ದೆ. ಸೊ ಇನ್ನು ಪಾಪುಗೆ ಹೇರ್ ಕಟ್ ಆಗಿರಲಿಲ್ಲ. ಹೇರ್ ಕಟ್ ಮಾಡಿಸ್ಕೊಂಡು ನಮ್ಮ ಕಡೆ ಸಂಪ್ರದಾಯದಲ್ಲಿ ಅಂದರೆ ಮಾಮೂಲಿ ಎಲ್ಲ ಗೌರಿ ಹಬ್ಬಕ್ಕೆ ತಂದೆ ತಾಯಿ ಹೆಣ್ಮಕ್ಳಿಗೆ ಬಾಗಿನ ಕೊಡೋ ಸಂಪ್ರದಾಯ ಇರುತ್ತೆ. ಸ್ಪೆಷಲಿ ಬಂಜಾರ ಸಂಸ್ಕೃತಿಯಲ್ಲಿ, ಅಂದರೆ ಬೇರೆ ಸಂಪ್ರದಾಯದಲ್ಲಿ ಹೇಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಹಿಂದೂ ಸಂಪ್ರದಾಯದಲ್ಲಿ ಎಷ್ಟೋ ಸಂಪ್ರದಾಯಗಳನ್ನ ಪಾಲಿಸ್ತೀವಿ. ಬಟ್ ನಮ್ಮ ಕಡೆ ಮದುವೆ ಆದ ಮದುಮಕ್ಕಳು ಮೊದಲನೇ ವರ್ಷ ತಂದೆ ತಾಯಿಗೆ, ಅಂದರೆ ಹುಡುಗಿಯ ತಂದೆ ತಾಯಿಗೆ ಬಾಗಿನ ಕೊಡೋ ಸಂಪ್ರದಾಯ ಇರುತ್ತೆ. ಸೊ ಹಾಗಾಗಿ ಸೌಜಿ ಮತ್ತು ವೆಂಕಿ ಇಲ್ಲಿ ಅವರ ಅತ್ತೆ ಮನೆಯಿಂದ ಅವರ ಬಾಗಿನ ಏನು ಥಿಂಗ್ಸ್ ಇರುತ್ತೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಅಪ್ಪ ಅಮ್ಮಂಗೆ ಮೊದಲನೇ ವರ್ಷ ಅಂದರೆ ಬಟ್ಟೆ ಉಡಿಸ್ಬೇಕು ಅನ್ನೋ ಸಂಪ್ರದಾಯ. ಸೊ ಇಲ್ಲಿ ಅಪ್ಪಂಗೆ ಸ್ವಲ್ಪ ಫಿಟ್ಟಿಂಗ್ಸು ನಂಗೆ ಹಾಗೆ ಇರಬೇಕು ಹೀಗೆ ಇರಬೇಕು, ಸ್ವಲ್ಪ ಕ್ಲಾತ್ನ ಚೂಸ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಅವ್ರು ನನಗೆ ಯಾವ ಥರ ಬೇಕೋ ಅದನ್ನು ಇದು ಮಾಡಿಬಿಡ್ತೀನಮ್ಮ, ನಿಂಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ ಇಟ್ಬಿಡು ಅಂತ ಹೇಳಿದ್ರು. ಇನ್ನು ಅಮ್ಮಂಗೆ ಮದುವೆ ಸೀಸನಲ್ಲೆಲ್ಲ ಸಿಕ್ಕಾಪಟ್ಟೆ ಸ್ಯಾರೀಸ್ ಆಗಿಬಿಟ್ಟಿದೆ. ಸೊ ನಾನು ಕೂಡ ಈಗ ಸದ್ಯಕ್ಕೆ ಸೀರೆ ತೊಗೊಳಲ್ಲ, ಅಮೌಂಟ್ ಕೊಟ್ಬಿಡು ಅಂತ ಅಂದಾಗ ಸೊ ಅಮೌಂಟ್ ಇಡ್ತಾ ಇದ್ದಾಳೆ. ಇನ್ನು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದಾಗ ಇಲ್ಲಿ ನಮ್ಮ ತಂದೆಯವರು ಮನೇಲೆಲ್ಲ ಇಲ್ಲೆಲ್ಲ ಲೈಟಿಂಗ್ಸ್ ಹಾಕೋ ಚೆನ್ನಾಗಿ ಕಾಣುತ್ತೆ ವಿಡಿಯೋದಲ್ಲಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ಸೊ ಇಲ್ಲಿ ನಮ್ಮ ಪುಟಾಣಿಗಳು ರೂಮಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಬಂದರೆ ಅದು ಬೇಕು ಇದು ಬೇಕು ಅಂತ ಹೇಳ್ತಾರೆ ಅಂತ. ಸೊ ಎಷ್ಟು ಕೇರ್ಫುಲ್ಲಾಗಿ ಎಲ್ಲ ನೋಡಿ ನೋಡಿ ಅವಳು ಬಾಗಿನ ಕೊಡ್ತಾ ಇದ್ದಾಳೆ. ಮದುವೆ ಆಗಿ ಹೊಸದ್ರಲ್ಲಿ ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ ಹೆಚ್ಚು ಕಡಿಮೆ ಗೊತ್ತಾಗೋದಿಲ್ಲ. ಯಾವುದಾದ್ರು ಅಂದರೆ ಕಂಟಿನ್ಯೂಸ್ ಆಗಿ ಪೂಜೆ ಅದು ಇದು ಎಲ್ಲದರಲ್ಲೂ ನಾವು ಇನ್ವಾಲ್ವ್ ಆಗಿರಲ್ವಲ್ಲ, ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಇಬ್ಬರು ಒಬ್ರಿಗೊಬ್ರು ಡಿಸ್ಕಷನ್ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಸೌಜನ್ಯ ಫಸ್ಟ್ ಇದನ್ನು ಮಾಡಬೇಕು, ಆಮೇಲೆ ಅದನ್ನು ಮಾಡಬೇಕು, ಫಸ್ಟ್ ಅಕ್ಷತೆ ಹಾಕಬೇಕು, ಆಮೇಲೆ ಬಾಗಿನ ಕೊಡಬೇಕು ಅಂತ ಅವರವರೇ ಕಾಮಿಡಿ ಮಾಡಿಕೊಂಡು ಡಿಸ್ಕಷನ್ ಮಾಡಿ ನಡೀತಾಯಿದ್ರು. ಸೊ ನನಗೆ ನನ್ನ ಮದುವೆ ಹೊಸದ್ರಲ್ಲಿ ನಮಗೂ ಈ ಥರ ಆಗಿತ್ತು. ಅಂದರೆ ಮದುವೆ ಆಗಿ ಹೊಸದ್ರಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬನ್ನಿ ಅಂತ ಹೇಳಿ ನಮ್ಮ ಅತ್ತೆ ಮನೆಯಿಂದ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. 2 ತೆಂಗಿನಕಾಯಿ ಹಾಕಿದ್ದಾರೆ. ನಮ್ಗೆ ಇಬ್ಬರಿಗೂ ಗೊತ್ತಾಗಿಲ್ಲ ಆ್ಯಕ್ಚುಲಿ 2 ತೆಂಗಿನಕಾಯಿ ಏನು ಮಾಡೋಣ ಅಂತ. ನಾವು ಫೋನ್ ಮಾಡಿ ಕೂಡ ಕೇಳಲಿಲ್ಲ, ಏನೋ ಮಿಸ್ಸಾಗಿ ಹಾಕಿರಬೇಕು ಅಂತ ಅಂದ್ಕೊಂಡ್ವಿ, ಯಾಕಂದರೆ ಗೊತ್ತಿಲ್ಲ ನಮಗೆ. ಆಮೇಲೆ ಒಂದೇ ತೆಂಗಿನಕಾಯಿ ಹೊಡಿಸ್ಕೊಂಡು ಇನ್ನೊಂದು ತೆಂಗಿನಕಾಯಿನ ನಾವು ವಾಪಸ್ ತಂದಿದ್ವಿ. ಸೊ ಆ ಫನಿ ಮೂಮೆಂಟ್ ನನಗೆ ನೆನಪಾಯಿತು. ಹೀಗೆ ಕೆಲವೊಂದು ಸಿಹಿ ನೆನಪುಗಳು ಅವಾಗವಾಗ ಆಗ್ತಾ ಇರುತ್ತೆ. ಇನ್ನು ಇವರು ಬಾಗಿನ ಕೊಟ್ಟು ಇನ್ನು ಹೊರಡಬೇಕು. ಅಂದರೆ ವೆಂಕಿಯವರ ಇನ್ನೂ ಇಬ್ಬರು ಅಕ್ಕಂದ್ರಿದ್ದಾರೆ. ಸೊ ಅವ್ರಿಗೂ ಕೂಡ ಅಂದರೆ ಗಣಪತಿ ನಮ್ಮೂರಲ್ಲೂ ಕೂಡ ಸ್ವಲ್ಪ ಒಂದು ಘಟನೆ ನಡೆದೋಯ್ತು. ಹಾಗಾಗಿ ಅಲ್ಲೂ ಕೂಡ ಸ್ವಲ್ಪ ಎಲ್ಲ ಸಂಪ್ರದಾಯನ ನಿಲ್ಲಿಸ್ಕೊಂಡ್ಬಿಟ್ಟಿದ್ರು. ಈಗ ಅವರು ಕೂಡ ಮನೆಗೆ ಹೋಗಿ ಬಾಗಿನ ಕೊಡಬೇಕು ಅಕ್ಕಂದ್ರಿಗೆ ಅಂತ ಹೇಳಿ ಅವರು ಅರ್ಜೆಂಟ್ ಅರ್ಜೆಂಟಾಗಿ ಹೊರಟರು. ಊಟ ಕೂಡ ಮಾಡಲಿಲ್ಲ. ಇನ್ನು ಎಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ತಾತ ಮತ್ತು ಮೊಮ್ಮಗ ಕೇರಮ್ ಆಡ್ತಾ ಇದ್ದಾರೆ. ಸೊ ಅವ್ನಿಗೆ ಈ ಥರ ಇನ್ವಾಲ್ವ್ಮೆಂಟ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ vlog. Thanks for watching. Please subscribe the channel. Bye bye.